ರೆಡಿನಾ?
ಹಾಂ, ಕೇಳಿ ಕೇಳಿ.
ಕೇಳ್ಬಿಡಿ.
ನೂತನ ವಿಪಕ್ಷ ಸರ್, ನಿಮಗೆ ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್, ಏನಂತೀರಿ?
ಭಾಳ ಸಂತೋಷ ಆಗಿದೆ.
ಸರ್
ಹೊಸ ಜವಾಬ್ದಾರಿಯನ್ನು ಭಾರತೀಯ ಜನತಾ ಪಕ್ಷದ ನಾಯಕತ್ವ ನನ್ನ ಮೇಲೆ ಭರವಸೆ ಇಟ್ಟು ಮೇಲ್ಮನೆಯ ವಿರೋಧ ಪಕ್ಷದ ನಾಯಕನನ್ನಾಗಿ ನೇಮಕ ಮಾಡಿರ್ತಕ್ಕಂಥದ್ದು ನನಗೂ ಖುಷಿಯಾಗಿದೆ.
ಹಾಂ
ನಮ್ಮ ಎಲ್ಲ ತಳ ಸಮುದಾಯಗಳಿಗೆ ಅಷ್ಟೇ ಖುಷಿಯಾಗಿದೆ. ಇಡೀ ರಾಜ್ಯದಲ್ಲಿ ಒಂದು ಸಂಚಲನ ಮೂಡ್ತಕ್ಕಂಥ ರೀತಿಯಲ್ಲಿ ಈ ಒಂದು ನೇಮಕವನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಜನ. ಇವತ್ತು ರಾಜ್ಯವನ್ನು ಆಡಳಿತ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ತಳ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ, ವಂಚನೆ ಮಾಡಿದೆ. SCP TSP ಹಣವನ್ನು 25,000 ಕೋಟಿ ಹಣವನ್ನು ದಲಿತರ ಹಣ ದಲಿತರಿಗೇ ಕೊಡ್ತೀವಿ ಅನ್ನುವಂಥ ಒಂದು ಸುಳ್ಳನ್ನು ಹೇಳಿ ವಂಚನೆ ಮಾಡ್ತಾ ಇದೆ. ಒಂದು ಕಡೆ ಹೇಳ್ತಾರೆ 52,000 ಕೋಟಿಯನ್ನು ನಾವು ಗ್ಯಾರಂಟಿಗಳಿಗೆ ಇಟ್ಟಿದ್ದೇವೆ ಅಂತೇಳಿ. ಅಂದಮೇಲೆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಆ 52,000ದಲ್ಲಿ ಗ್ಯಾರಂಟಿಗಳನ್ನು ಯಾಕೆ ಕೊಡಲಿಲ್ಲ ಈ ಸರ್ಕಾರ? ಅಂದಮೇಲೆ ಅವರ ಹಣ ಅವರಿಗೇ ಕೊಡೋದಾದರೆ ಅದು ಗ್ಯಾರಂಟಿ ಆಗೋದಿಲ್ಲ. ಭಾಗ್ಯಜ್ಯೋತಿ, ಕುಟೀರ ಜ್ಯೋತಿ ಮತ್ತು ನಮ್ಮ ಸರ್ಕಾರ ಇರುವಾಗ 75 ಯೂನಿಟ್ ಕರೆಂಟನ್ನು ಫ್ರೀಯಾಗಿ ಕೊಡ್ತಾ ಇದ್ವಿ. 95% ದಲಿತ ಸಮುದಾಯಗಳಿಗೆ ಪುಕ್ಕಟೆ ಕರೆಂಟ್ ನಾವು ಕೊಡ್ತಾ ಇದ್ವಿ. ಇವರು ಬಂದು SCP STP ಹಣದಲ್ಲಿ ಆ ಹಣವನ್ನು ಕೂಡ ಕಟ್ಟಿಸ್ಕೊಳ್ತಾ ಇದ್ದಾರೆ. ಈಗ ನಮ್ಮ ಖಜಾನೆಗೆ ಕನ್ನ ಹಾಕಿದೆ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಅನ್ನೋ ಹೆಸರಿನಲ್ಲಿ ಸಾಮಾಜಿಕ ಅನ್ಯಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ಸಮುದಾಯಗಳು ಈಗ ತಿರುಗಿ ಬಿದ್ದಿವೆ. ಇಡೀ ರಾಜ್ಯಾದ್ಯಂತ ಅವರ ವಿರುದ್ಧವಾಗಿ ದಲಿತ ಸಮುದಾಯಗಳು ಎದ್ದು ನಿಂತಿವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇವತ್ತು ನನಗೇನು ಜವಾಬ್ದಾರಿಯನ್ನು ನನ್ನ ಪಕ್ಷ ಭಾರತೀಯ ಜನತಾ ಪಕ್ಷ ಕೊಟ್ಟಿದೆ, ಹೆಚ್ಚಿನ ಜವಾಬ್ದಾರಿ ನನ್ನ ಮೇಲಿದೆ. ನಾನಿವತ್ತು ಹೊರಗು ಮತ್ತು ಒಳಗು, ಅಂದರೆ ಸದನದ ಒಳಗೆ ಮತ್ತು ಹೊರಗಡೆ ನನ್ನ ಹೋರಾಟವನ್ನು, ನನ್ನ ಕೆಲಸವನ್ನು ನಾನು ಪ್ರಾರಂಭ ಮಾಡೋನಿದ್ದೇನೆ. ಅದು ಈ ಸರ್ಕಾರ ಮಾಡ್ತಕ್ಕಂಥ ಎಲ್ಲ ತಪ್ಪುಗಳನ್ನು ಎತ್ತಿ ಹಿಡಿದು ಏನು ತಳ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಿದೆ ಅದಕ್ಕೆ ವಿರುದ್ಧವಾಗಿ ಜನರನ್ನು ಎತ್ತಿ ಕಟ್ತಕ್ಕಂಥ, ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ.
ಸರ್, ವಾಲ್ಮೀಕಿ ನಿಗಮ ವಿಚಾರದಲ್ಲಿ ಇಡಿ ಅಧಿಕಾರಿಗಳು ಏನು ಒತ್ತಡ ಹಾಕ್ತಿದ್ದಾರೆ ಅನ್ನೋ ವಿಚಾರವಾಗಿ ಇವತ್ತು ಕಾಂಗ್ರೆಸ್ ಪ್ರತಿಭಟನೆ ಮಾಡಿದ್ರು ಸರ್.
ಸರ್, ಇವಾಗ
ನಾವು ನೂರಾರು ತಪ್ಪುಗಳನ್ನು ಹಿಡಿದು ಪ್ರತಿಭಟನೆಯನ್ನು ಮಾಡಿದ್ದೇವೆ.
ಅವರಿಗೆ ಈಗ ಮುಜುಗರ ಆಗಲಿಕ್ಕೆ ಪ್ರಾರಂಭ ಆಗಿದೆ. ಆ ಮುಜುಗರದಿಂದ ತಪ್ಪಿಸಿಕೊಳ್ಳಲಿಕ್ಕೆ ದಾರಿ ತಪ್ಪಿಸ್ತಕ್ಕಂಥ ವಿಚಾರವನ್ನು ಇವತ್ತು ಮುಂದಿಟ್ಟುಕೊಂಡು ಹೋರಾಟಕ್ಕೆ ಇಳಿದಿದ್ದಾರೆ. ನಾನು ಹೇಳ್ತೀನಿ, ED ಆಗಿರ್ಬೋದು, CBI ಆಗಿರ್ಬೋದು, ಈ ಸಂಸ್ಥೆಗಳನ್ನು ಹುಟ್ಟಾಕಿದ್ದು ಯಾರು? ಕಾಂಗ್ರೆಸ್ಸು. ಮತ್ತು ಅವ್ರು ಯಾವ ಕೆಲಸ ಮಾಡೋಕ್ಕೆ ಹುಟ್ಟಾಕಿದ್ದು ನೀವು? ಆ ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ಮಾಡಲಿಕ್ಕೆ ಹೋದರೆ ನೀವು ಅವರ ಮೇಲೆ ಇಲ್ಲದ ಆಪಾದನೆಗಳನ್ನು ಮಾಡ್ತೀರಿ. ಇದು ನಿಮ್ಮ ಇಬ್ಬಗೆಯ ನೀತಿಯನ್ನು ತೋರಿಸ್ತಾ ಇದೆ. ಅದಕ್ಕೆ ನಿಮಗೆ ಯಾವ ನೈತಿಕತೆಯೂ ಅವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ನೈತಿಕತೆ ಇಲ್ಲ. ಆದ್ದರಿಂದ ಜನ ನಿಮಗೆ ಈಗಾಗಲೇ ಛೀಮಾರಿ ಆಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ನುಣುಚ್ಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಮಾಡಲಿಕ್ಕೆ ಹೊರಟಿದೆ.
ಸರ್, ಇವತ್ತು ಕೇಂದ್ರ ಬಜೆಟ್ ಬೇರೆ, ರಾಜ್ಯದ ನಿರೀಕ್ಷೆ ನಂಗೆ ತಕ್ಕಂಗೆ ಕೊಡೋದು ಇದು ಸಿಗುತ್ತಾ ಸರ್ ಕೇಂದ್ರದಿಂದ?
ನೋಡಿ, ಈಗಾಗಲೇ ಒಂದು ಬಡ್ಜೆಟ್ ಮಂಡನೆ ಆಗಿದೆ ಫೆಬ್ರವರಿಯಲ್ಲಿ. ಅದು ವೋಟನ್ ಅಕೌಂಟು ತಗೊಳ್ಬೇಕಾಗಿತ್ತು. ಇವತ್ತು ಒಂದಷ್ಟು ವಿಚಾರಗಳನ್ನು ಸೇರಿಸಿ ಒಂದು ಒಳ್ಳೆ ಬಡ್ಜೆಟ್, ಸಪ್ಲಿಮೆಂಟ್ ಬಡ್ಜೆಟನ್ನು ಮಾಡ್ತಿದ್ದಾರೆ. ಸೊ ಆಶಾದಾಯಕವಾಗಿರ್ತದೆ. ಆಮೇಲೆ ಈ ರೀತಿ ವೋಟ್ ಬ್ಯಾಂಕ್ ರಾಜಕೀಯಕ್ಕೆ ನಾವು ನಮ್ಮ ಬಡ್ಜೆಟನ್ನು ನಾವು ಬಳಸೋದಿಲ್ಲ. ಆದ್ದರಿಂದಾಗಿ ಒಳ್ಳೆ ಬಡ್ಜೆಟ್ಟೇ ಇರ್ತದೆ, ಎಲ್ಲರಿಗೂ ಒಳ್ಳೆಯದೇ ಆಗ್ತದೆ ಅಂತಕ್ಕಂಥ ಭಾವನೆಯಲ್ಲಿದ್ದೇನೆ.
ಸರಿ, ಇದೊಂದು ವಾಲ್ಮೀಕಿ ಹಗರಣದಲ್ಲಿ ದಲಿತ ಹಗರಣ ದಲಿತ ಹಗರಣ ಅಂತ ನಿಮ್ಮವರೇ ಇದು ಮಾಡ್ತೀರಿ. ಆಗಿರೋದು ಪರಿಶಿಷ್ಟ ಪಂಗಡದ ಇದು ಹಗರಣ. ಯಾಕೆ ಪದೇ ಪದೇ ದಲಿತರ ಹಗರಣ ಅಂತ ಇದರಲ್ಲಿ ನಮ್ಮ ಇದರಲ್ಲಿ ಇದೇ ಇದೆ, ವಾಲ್ಮೀಕಿನಂತಲೇ ಇದೆ. ಯಾಕೆ ದಲಿತರಂತ ಪದೇ ಪದೇ ಬಳಕೆ ಮಾಡ್ತಾರೆ? ಅದೊಂಥರ ದೊಡ್ಡ ಒಂದು ಇದೆ ಅಲ್ವಾ?
ದಲಿತ ಅಂದ್ರೇನು? ಸರ್ವ ತುಳಿತಕ್ಕೊಳಗಾದ ಸಮುದಾಯಗಳು ಎಲ್ಲವನ್ನೂ ಸೇರಿಸಿ ಜ್ಯೋತಿಬಾ ಫುಲೆ ಅವರು ಒಂದು ಕಾಯಿನ್ ಮಾಡಿದರು, ಎಲ್ಲರೂ oppressed and depressed classes are Dalits ಅಂತ. ತಪ್ಪೇನಿಲ್ಲ ಅದರಲ್ಲಿ, ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡು ಅಲ್ಲ ಅದು. ಆದರೆ ನಾನು ಒಂದು ಕೇಳಲಿಕ್ಕೆ ಬಯಸ್ತೇನೆ, ದಲಿತ ಸಂಘರ್ಷ ಸಮಿತಿ ಇಲ್ಲ, ಸಂಘಟನೆಗಳು ಎಷ್ಟೊಂದು ಆಗಿಲ್ವಾ? ನಿನ್ನೆವರೆಗೂ ಎಲ್ಲರೂ ದಲಿತ ದಲಿತ ಅಂತಿದ್ರು, ಇವತ್ತಾಕೆ ಇದ್ದಕ್ಕಿದ್ದಂಗೆ ಪರಿಶಿಷ್ಟ ಜಾತಿ ವರ್ಗ ಬಂತು? ಕೋರ್ಟ್ ಆದೇಶವೂ ಇದೆ, ನಾನು ಒಪ್ತೇನೆ, ಇಲ್ಲ ನಾನು ವಿರೋಧ ಮಾಡೋದಿಲ್ಲ. ಆದರೆ ಅದು ಅನ್ಕಾನ್ಸ್ಟಿಟ್ಯೂಷನಲ್ ಅಲ್ಲದೆ ಇದ್ದರೆ ಕೆಲವು ಸಾರಿ ಬಳಕೆ ಮಾಡಿದರೆ ತಪ್ಪಿಲ್ಲ.
ಅಲ್ಲ, ಅನ್ಕಾನ್ಸ್ಟಿಟ್ಯೂಷನಲ್ ಟ್ರೈಬಲ್ ಇದರಲ್ಲಿ ಅಂದ್ರೆ ಪರಿಶಿಷ್ಟ ಪಂಗಡದ್ದೇ ಆಗಿರೋದಲ್ಲ ಹಗರಣ.
ಹೌದು, ಇರಲಿ. ಅದಾದ ನಂತರ
ದಲಿತನಂದ್ರೆ ಮೌತ್ ಟು ನಾವು ಮಾತಾಡೋದು. ಆದರೆ ನಿಮ್ಮ ಟ್ರೈಬಲ್ ಇದರಲ್ಲಿ
ಒಬ್ಬರಿಗೆ ಆಗಿದೆ ನೋಡಿ, ಒಬ್ಬರಿಗೆ ಆಗಿದೆ ಅನ್ನೋದು ವಾದ.
ಓಕೆ.
ಆದರೆ ಯಾವುದ ನಮ್ಮ ದಲಿತ ಸಂಘಟನೆಗಳಾಗಿರ್ಬೋದು, ಸಮುದಾಯಗಳು, ಅವ್ರಿಗಾಗಿದ್ದ ಅನ್ಯಾಯವನ್ನು ನಮಗೆ ಆಗಿದೆ ಅಂತ ಅಂದ್ಕೊಳ್ತೇವೆ ನಾವು. ತಪ್ಪೇನಿದೆ ಅದರಲ್ಲಿ? ಅವ್ರಿಗೆ ನೀವು ಅನ್ಯಾಯ ಮಾಡಿದ್ರು ನಮಗೆ ಮಾಡಿದ್ರು ಒಂದೇ ಅಲ್ವಾ? SCP TSP ನೀವೇನು ಮಾಡಿದ್ರಿ?
ಅನ್ಯಾಯ ಮಾಡಿದ್ರಲ್ಲ. ಈ ಕಾರಣದಿಂದ ನಾವು ಹೇಳ್ತಿರ್ತಕ್ಕಂಥದ್ದು. ಆದ್ದರಿಂದ ದಲಿತ ಅನ್ನೋ ಪದವನ್ನು ನಾನು ಒಂದು ಮಾತು ಕೇಳ್ತೇನೆ, ಸದನದಲ್ಲಿ ನಡೆದಿದ್ದನ್ನು ನಾನು ನೋಡಿದ್ದೇನೆ. ದಲಿತ ಅಂದ ತಕ್ಷಣ ಯಾಕೆ ನಮ್ಮನ್ನು ಇಷ್ಟು ಅಪಮಾನ ಮಾಡ್ತೀರಿ, ಅವಮಾನ ಮಾಡ್ತೀರಿ ಅಂತ ಕೇಳಿದ್ರಲ್ಲ, ಯಾವ ಶಾಸಕರು ಕೇಳಿದ್ರಲ್ಲ. 25,000 ಕೋಟಿ ಲೂಟಿ ಮಾಡಿದಾಗ ನಿಮಗೆ ಅಪಮಾನ ಆಗಲಿಲ್ಲ, ನಿಮಗೆ ಅನ್ಯಾಯ ಆಗಲಿಲ್ಲ, ನಿಮಗೆ ಮೋಸ ಆಗಲಿಲ್ಲ. ದಲಿತ ಅನ್ನೋ ಪದಕ್ಕೆ ನಿಮಗೆ ಅಪಮಾನ. ಒಂದು ಕೈಯಲ್ಲಿ ಕೊಡೋದು, ಒಂದು ಕೈಯಲ್ಲಿ ಕಿತ್ಕೊಳ್ಳೋದು, ಇದು siddaramaiah ಸರ್ಕಾರದ ಲೂಟಿ ವಿಚಾರ ಇದೆ. ಇದನ್ನು ನಾವು ಎಲ್ಲ ವೇದಿಕೆಗಳಲ್ಲೂ ಇದನ್ನು ನಾವು ಖಂಡಿಸ್ತೇವೆ, ತಿರಸ್ಕರಿಸ್ತೇವೆ.
ಸರ್, ಇನ್ನೊಂದು ಪ್ರದೀಪ್ ಈಶ್ವರ್ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಕೇಂದ್ರದ ನಾಯಕರು CM siddaramaiah ಒಂದು ಕೂದಲು ಕೂಡ ಅಲಾಡ್ಸೋಕ್ಕಾಗಲ್ಲ ಅಂತ, ಟಚ್
ಟಚ್ ಮಾಡಿ.
ನೋಡಿ, ಇಂಥ ಸಣ್ಣ ಮಾತುಗಳಿಗೆ ನಾನು ಉತ್ತರ ಕೊಡೋದಿಲ್ಲ.
ಮಾಡೋಕ್ಕಾಗಲ್ಲ.
ಅವರ ಮೊದಲು ಬಂದು ಹೇಳಿ ಯಾವ ಕೂದಲು ಅಂತ, ಆ ಕೂದಲಿಗೆ ಯಾವುದನ್ನು ಹೇಳಬೇಕೋ ನಾನು ಹೇಳ್ತೇನೆ.
ಅಯ್ಯೋ ಕೇಳ್ರು ಅಂತ ಅಯ್ಯ ಅದೇನು ಕಾಂಟ್ರವರ್ಷಿಯಲ್ ಆಗುತ್ತೆ.